Ssp scholarship status. ನಮಸ್ಕಾರ ಕರ್ನಾಟಕದ ಸಮಸ್ತ ಬಂಧುಗಳಿಗೆ ಆತ್ಮೀಯವಾದ ಸ್ವಾಗತ. ಈ ಮಾಹಿತಿಯಲ್ಲಿ ತಿಳಿಸುವುದೇನೆಂದರೆ Ssp scholarship Ssp scholarship ಹಣ ಸ್ಟುಡೆಂಟ್ಗಳ ಅಪ್ಲಿಕೇಶನ್ ಸಲ್ಲಿಸಿದವರ ಬ್ಯಾಂಕ್ ಖಾತೆಗೆ ಜಮಾ ಆಗಿರುತ್ತದೆ. ಮತ್ತು ಸರ್ಕಾರದ ಕಡೆಯಿಂದ ಬಂತಂತಹ ಒಂದು ಮಾಹಿತಿ. ಈಗಾಗಲೇ ತುಂಬಾ ಸ್ಟುಡೆಂಟ್ಗಳು S S P scholarship S S P scholarship status application ಹಾಕಿದ್ದಾರೆ ಹಾಗೂ ಪ್ರತಿ ವರ್ಷವೂ ಕೂಡ ಎಸ್ಎಸ್ಪಿ ಸ್ಕಾಲರ್ಶಿಪ್ ಹಣವನ್ನು ಶಿಕ್ಷಣಕ್ಕಾಗಿ ಯೋಜನೆಯನ್ನು ಜಾರಿ ಮಾಡಿದ್ದಾರೆ. ಈ ಅಪ್ಲಿಕೇಶನ್ ಸಲ್ಲಿಸಲು ಸರ್ಕಾರ ಅವಕಾಶವನ್ನು ಕಲ್ಪಿಸಿ ಕೊಡುತ್ತದೆ. ನೀವು ಇದನ್ನು ಸುಲಭವಾಗಿ ಅಪ್ಲಿಕೇಶನ್ ಸಲ್ಲಿಸಬಹುದಾಗಿರುತ್ತದೆ. ಹಾಗಾಗಿ ಅಪ್ಲಿಕೇಶನ್ ಸಲ್ಲಿಸಲು ಬಯಸುವಂಥವರು ಮತ್ತು ಅರ್ಹತೆಯುಳ್ಳವರು ಅಪ್ಲಿಕೇಶನ್ ಸಲ್ಲಿಸಬಹುದು.